ಹಾಸನಾಂಬೆ ದೇವಿಯ ದರ್ಶನ ಮಾಡಬೇಕು ಅಂತ ಸಾರ್ವಜನಿಕರು ಅಂದ್ರೆ ಭಕ್ತಾದಿಗಳು ವರ್ಷವಿಡೀ ಕೂಡ ಬಹಳ ಕಾತರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಸಾರ್ವಜನಿಕರ ದರ್ಶನಕ್ಕೆ ಇವತ್ತಿನಿಂದ ಅವಕಾಶ ಇರುತ್ತೆ. ಹಾಗಾಗಿ ಇವತ್ತಿನಿಂದ ಹಾಸನಾಂಬ ದಶಮಾನೋತ್ಸವ ಸಾರ್ವಜನಿಕರಿಗೆ ಅವಕಾಶವನ್ನ ನೀಡಲಾಗಿದೆ. ದರ್ಶನೋತ್ಸವದಲ್ಲಿ ಸಾರ್ವಜನಿಕರು ಕೂಡ ಇವತ್ತು ಭಾಗಿಯಾಗಬಹುದು. ಬೆಳಗ್ಗೆ 6 ಗಂಟೆಯಿಂದಲೇ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಇನ್ನು ಈ ಬಾರಿ ಹಾಸನಾಂಬೆ ದರ್ಶನೋತ್ಸವದಲ್ಲಿ ಕೆಲ ಬದಲಾವಣೆಗಳನ್ನು ಕೂಡ ತರಲಾಗಿದ್ದು, ಹತ್ತಾರು ವರ್ಷಗಳಿಂದ ಇದ್ದ ವಿಐಪಿ ವಿವಿಐಪಿ ಪಾಸ್ಗೆ ಕೋಕ್ ಕೊಡಲಾಗಿದೆ. ಹೊಸದಾಗಿ ಗೋಲ್ಡ್ ಕಾರ್ಡ್ ಎಂಬ ಪಾಸ್ ವಿತರಣೆಯಾಗಿದ್ದು, ಒಬ್ಬರಿಗೆ ಒಂದು ಗೋಲ್ಡ್ ಪಾಸ್ ಪಡೆದು ಸರತಿ ಸಾಲಲ್ಲಿ ನಿಂತು ದರ್ಶನ ಪಡೆಯುವುದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಇದೇ ವೇಳೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಹಣೆಯ ಮೇಲೆ ಕುಂಕುಮ ವಿಭೂತಿ ಇಟ್ಟು ದೇವಿಯ ದರ್ಶನ ಪಡೆದುಕೊಂಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಡೆಗೆ ಹಾಸನದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಇದರ ನಡುವೆ ಹಾಸನ ಜಿಲ್ಲಾಡಳಿತ ಮಹಾ ಎಡವಟ್ಟು ಮಾಡಿದ್ದು, ಮಾಹಿತಿ ಕೊರತೆಯಿಂದ ರಾತ್ರೋರಾತ್ರಿ ಭಕ್ತರು ಹರಿದು ಬಂದಿದ್ರು. ಆದ್ರಿಂದ ರಾತ್ರಿ ಇಡೀ ಹೆದ್ದಾರಿ ರಸ್ತೆಯಲ್ಲೇ ಮಹಿಳೆಯರು ಮಲ್ಕೊಂಡಿದ್ರು. ಜಿಲ್ಲಾಡಳಿತ ನಂಬಿ ಬಂದು ಹೆಂಗಸರು ಮಕ್ಕಳು ಬೀದಿಯಲ್ಲಿ ಮಲಗುವಂತಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ರು.
ಚಾಮರಾಜನಗರದಿಂದ, ಚಾಮರಾಜನಗರ ಒಬ್ಬ ಬಸ್ಸೇ, ಗೌರ್ಮೆಂಟ್ ಬಸ್. ನಾವಲ್ಲಿ 4 ಗಂಟೆಗೆ ಬಿಟ್ಟು. ನಾಳೆಯಿಂದ ಅಂದರೆ ನಾಳೆಯಿಂದ ಸ್ವಲ್ಪ ಕ್ರೌಡ್ ಆಯ್ತದೆ. ಇವತ್ತು ಮೊದಲೇ ದಿನ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. ಬೆಳಿಗ್ಗೆ 6ರಿಂದ ಸ್ಟಾರ್ಟ್ ಅಲ್ವಾ, ಅದರಿಂದ ನೈಟೇ ಬಂದು ಸ್ವಲ್ಪ ಇದ್ದರೆ ಬೆಳಗ್ಗೆ ಬೇಗ ದರ್ಶನ ಆಯ್ತದೆ ಅಂತ ಬಂದಿದ್ದು. ಪೊಲೀಸ್ನವರು ಹೋದ ಸತಿ ಎಲ್ಲ ಒಳಗಡೆ ಬಿಟ್ಟಿದ್ರು, ಹೋದ ಸತಿ ಸ್ಟಾರ್ಟಿಂಗ್ ಎಲ್ಲ ಒಳಗಡೆ ಬಿಟ್ಟಿದ್ರು. ಇವರು ಇವಾಗೇನೋ ಚೇಂಜ್ ಮಾಡಿದಾರಂತೆ, ಬಿಡದೆ 2:30ಗೆ ಒಳಗಡೆಗೆ ಅಂತಾರೆ. ಒಳಗಡೆ ಬಿಟ್ಟಿದ್ರೆ ಪಾಪ ಹೆಂಗಸ್ರು ಮಕ್ಕಳೆಲ್ಲ ನೋಡಿ ಎಲ್ಲ ಇದು ಖಾಲಿ ಆಗಿದ್ದಾರೆ. ಪಾಪ ಅವರು ಲೈನಲ್ಲಿ ನಿಂತ್ಕೊಂಡು ಇದು ಮಾಡ್ಕೊಳ್ಳೋರು. ಎಲ್ಲ ರೋಡಲ್ಲಿ ಇದು ಮಾಡೋ ಅವಶ್ಯಕತೆ ಇರ್ತಿತ್ತು. ವರ್ಷಕ್ಕೊಂದ್ಸತಿ ಕಾನೂನು ಮಾಡ್ತಾರೆ. ಜನ ಬೇಗ ದರ್ಶನ ಆಗಲಿ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಬಂದಿದ್ದಾರೆ. ಆದರೂ ಇವರು ಇದು ಏನು ಮಾಡ್ತಾ ಇಲ್ಲ ನೋಡಿ, ಅವರು ಕಾಯ್ಕೊಂಡು ಕೂತಾರೆ ಇವರು.